Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಮೀನಾ ರೋಹಿಣಿ ಮಾವನ ನೋಡಿರೋ ಬಗ್ಗೆ ಯೋಚನೆ ಮಾಡ್ತಾ ಸೂರ್ಯನ ಹತ್ರ ಹೇಳ್ತಾನೆ, ರೀ ಈ ಥರ ನೋಡಿದೆ ಅಂತ. ಹೌದಾ, ನನಗೂ ಆ ಪೌಡ್ರಮ್ಮ ಮೇಲೆ ಡೌಟ್ ಇದೆ, ಅವ್ರ ಮಾವನ ಇದೇ ಊರಲ್ಲೇ ನೋಡಿದೆ ಅಂತ ಅಂದಲ್ವಾ, ಫೋಟೋ ಹಾಕಿ ಹುಡ್ಕ್ಸಿದ್ರೊಟ್ಟಿಗೆ ಆ ಹುಡ್ಕನ ಬಿಡು, ಅವರಪ್ಪ ಜೈಲಲ್ಲಿದ್ದಾರೆ ಅಂತಾಳೆ. ಇವ್ರ ಮಾವ ಪದೇ ಪದೇ ಸಿಂಗಾಪುರಿಂದ ಇಲ್ಲಿಗೆ ಬರ್ತಾನೆ ಇರ್ತಾನೆ, ಏನೋ ಅನುಮಾನ ಇದೆ, ಡೌಟ್ ಇದೆ ಆ ಪೌಡ್ರಮ್ಮ ಮೇಲೆ, ಎಲ್ಲ ಪತ್ತೆ ಹಚ್ಚಬೇಕು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಹೌದು ರೀ, ನನಗೂ ಅವ್ರ ಮೇಲೆ ತುಂಬಾ ಅನುಮಾನ ಬರ್ತಾ ಇದೆ, ಮಾವನ್ಗೆ ಹೇಳೋಣವಾ ಅಂತ ಹೇಳಿದಾಗ, ಬೇಡ ಮೀನಾ, ಅಪ್ಪನ್ಗೆ ಹೇಳಕ್ ಹೋದ್ರೆ ಇವಾಗ ಏನಾದ್ರೂ ಹೇಳಿದ್ರೆ ಆ ಪೌಡ್ರಮ್ಮ ಏನಾದ್ರೂ ವಿಷಯ ಕೆದಕಿ ನಮ್ಮೇಲೆನೆ ಹಾಕೋ ತರ ಮಾಡ್ತಾಳೆ, ಏನೋ ಆಧಾರ ಇಲ್ಲದೆ ಹೇಳಕ್ಕೆ ಆಗಲ್ಲ. ಹೇಗೋ ಅವ್ರ ಮಾವನ್ನ ಇದೇ ಊರಲ್ಲೇ ನೋಡಿದೆ ಅಂತ ಅಂದಲ್ವಾ, ನನಗೂ ಯಾವಾಗಾದ್ರೂ ಒಂದಿನ ಸಿಕ್ಕೇ ಸಿಗ್ತಾರೆ, ಅವ ನೋಡ್ಕೊಂತೀನಿ ಬಿಡು ಅಂತಾನೆ ಸೂರ್ಯ. ಸೈಡಲ್ಲಿ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊಂಡಿದ್ದ ರೋಹಿಣಿ, ಈ ಸೂರ್ಯ ಒಳ್ಳೆ ಪೊಲೀಸ್ ಎನ್ಕ್ವೈರಿ ಮಾಡ್ದಂಗೆ ಮಾಡ್ತಾನೆ, ಈ ಮೀನನ್ನು ಸುಮ್ಮನೆ ಇರಲ್ಲ, ಏನಾದ್ರೂ ಹೇಳ್ತಾನೆ ಇರ್ತಾಳೆ, ಇವರಿಬ್ರನ್ನ ಹೀಗೆ ಬಿಟ್ರೆ ಆಗಲ್ಲ, ಏನಾದ್ರೂ ಒಂದು ಪ್ಲಾನ್ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡ್ತಾಳೆ ರೋಹಿಣಿ. ಬೆಳಗಾದ್ಮೇಲೆ ಮೀನಾ ಎಲ್ಲರಿಗೂ ಕಾಫಿ ಕೊಡ್ತಾ ಇರ್ತಾಳೆ. ಅವಾಗ ಶ್ರುತಿ ಬಂದ್ಬಿಟ್ಟು, ಬನ್ನಿ ರವಿ ಕಾಫಿ ಕುಡಿಯೋಣ ಬಾ ಅಂತ ಕರೆದಾಗ, ಏನಮ್ಮ ಇವತ್ತು ಲೇಟಾಗಿ ಎದ್ದಿದೀಯಾ ಅಂತ ಶಾಂತಿ ಕೇಳಿದಾಗ, ಆಗ ಶ್ರುತಿ ರಾತ್ರೆಲ್ಲ ಮಲ್ಗೋಕೆ ಬಿಟ್ಟಿಲ್ಲ ಈ ರವಿ ಅಂತ ಅಂದಾಗ ಶಾಂತಿ ರವಿ ಶಾಕಲ್ಲಿ ಶ್ರುತಿನ ನೋಡ್ತಾರೆ. ಆವಾಗ ರವಿ, ಇಲ್ಲ ಕಣಮ್ಮ, ನೈಟ್ ಎಲ್ಲ ಮ್ಯಾಚ್ ನೋಡಿದ್ವಿ, ಹಾಗಾಗಿ ನಿದ್ದೆ ಮಾಡಿಲ್ಲ ಅಷ್ಟೇ, ಬೇರೆ ಏನು ಇಲ್ಲ ಅಂತ ಹೇಳ್ತಾನೆ. ಆಗ ಶಾಂತಿ, ಗಂಡನ್ಗೆಲ್ಲ ಏಕವಚನದಲ್ಲಿ ಕರಿಬಾರ್ದು, ರೆಸ್ಪೆಕ್ಟ್ ಕೊಟ್ಟು ಕರಿಬೇಕು ಅಂತ ಅಂದಾಗ, ಅತ್ತೆ ಗಂಡ ಹೆಂಡತಿ ಅಂದ್ರೆ ಫ್ರೆಂಡ್ಸ್ ತರನೇ ಇರ್ಬೇಕು ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ಹಾಗಲ್ಲಮ್ಮ ಅಂತ ಶಾಂತಿ ಹೇಳುವಾಗ ರಂಗನಾಥ್, ನೀನ್ ಸುಮ್ನೆ ಇರೋ, ಅವ್ರ ಪರ್ಸನಲ್ ವಿಷಯ ನೀನೇನಕ್ಕೆ ಹೋಗ್ತೀಯಾ ಅಂತ ರಂಗನಾಥ್ ಹೇಳ್ತಾನೆ. ರೋಹಿಣಿ ಪ್ಲಾನ್ ಮಾಡಿದ ಹಾಗೆ ತನ್ನ ಮಾವ ದುಬೈಯಲ್ಲೇ ಇರೋದು, ಇಲ್ಲೆಲ್ಲೂ ಇಲ್ಲ, ಮೀನಾ ನೋಡಿರೋದು ಬೇರೆ ಯಾರನ್ನೋ, ನನ್ನ ಮಾವನ್ನ ಅಲ್ಲ ಅನ್ನೋ ಥರ ನಂಬ್ಸೋ ಥರ ತನ್ನ ಮಾವನ್ಗೆ ವಿಡಿಯೋ ಕಾಲ್ ಮಾಡಿ ದುಬೈಯಲ್ಲೇ ಇರೋ ಥರ ಮಾತಾಡ್ತಾ ಇರ್ತಾಳೆ. ಎಲ್ಲರಿಗೂ ಗೊತ್ತಾಗ್ಬೇಕು ಅಂತ ಹಾಲಲ್ಲಿ ಜೋರಾಗಿ ಮಾತಾಡ್ಕೊಂತ ಬರ್ತಾಳೆ. ಅವಾಗ ರಂಗನಾಥ್ ಯಾರಮ್ಮ ಅದು ಅಂತ ಕೇಳಿದಾಗ, ಆಗ ಶಾಂತಿನೂ ಯಾರ ಜೊತೆ ಮಾತಾಡ್ತಿದೀಯಮ್ಮ ಅಂತ ಕೇಳಿದಾಗ ನಮ್ಮ ಮಾವನ ಜೊತೆ ಅತ್ತೆ ಅಂತ ಹೇಳ್ತಾಳೆ. ಅವಾಗ ಶಾಂತಿ ಫುಲ್ ಖುಷಿ ಆಗ್ತಾಳೆ. ಆಗ ರೋಹಿಣಿ, ಯಾಕೆ ಮಾವ ಇಷ್ಟು ದಿನ ಫೋನೇ ಮಾಡಿಲ್ಲ ಅಂತ ಕೇಳಿದಾಗ, ನಿನಗೆ ಗೊತ್ತಲ್ಲಮ್ಮ ನಾನು ಎಷ್ಟು ಬ್ಯುಸಿ ಅಂತ ಅನ್ನೋದು, ತಗೊಂಬರೋದು ಮಾರೋದು ಅಂತ ಹೇಳಿದಾಗ ಶಾಂತಿ ಏನು ಹೇಳ್ತಾ ಇದ್ದಾರೆ ಅವರು ಅಂತ ಕೇಳ್ತಾಳೆ. ಮೇಕೆ ಮಂಜಣ್ಣ ಮೇಕೆ ಮಾರೋದ್ರ ಬಗ್ಗೆ ಹೇಳ್ತಾಳೆ. ಆಗ ರೋಹಿಣಿ ಏನೋ ಹೇಳಿ ಮ್ಯಾನೇಜ್ ಮಾಡ್ತಾಳೆ. ತನ್ನ ಮಾವ ದುಬೈಯಲ್ಲೇ ಇರೋದು ಅನ್ನೋದು ಪ್ರೂವ್ ಮಾಡಬೇಕು ಅಂತ, ಮಾವ ಇವಾಗ ಎಲ್ಲಿದ್ದೀರಾ ಅಂತ ಕೇಳ್ತಾಳೆ. ಆವಾಗ ನಾನು ದುಬೈಯಲ್ಲೇ ಇದ್ದೀನಮ್ಮ ಅಂತ ಹೇಳ್ತಾನೆ. ಆಗ ಅಲ್ಲಿಗೆ ಮನೋಜ್ ಬಂದು, ಏನ್ ಮಾವ ಫೋನ್ ಮಾಡಿದಾರಾ ಅಂತ ಕೇಳ್ತಾರೆ. ಆವಾಗ ರೋಹಿಣಿ, ಹೌದು ರೀ, ದುಬೈಯಿಂದ ಕಾಲ್ ಮಾಡಿದ್ದಾರೆ ಮಾವ, ಮನೋಜ್ ಬಂದ್ರು ಹಾಯ್ ಹೇಳಿ ಅಂತ ತೋರಿಸ್ತಾಳೆ. ಹಾಯ್ ಹೇಳಿ ಅಂದ್ರೆ ಹೇಗಿದ್ದೀರಾ ಅಂತ ಕೇಳಿದಾಗ ನಾನ್ ಚೆನ್ನಾಗಿದ್ದೀನಿ ಅಂತಾನೆ. ಆವಾಗ ಶಾಂತಿ ಬಂದ್ಬಿಟ್ಟು, ಕೊಡೋ ನಾನ್ ಮಾತಾಡ್ತೀನಿ ಅಂತ ಮಾತಾಡಿ, ಈಗ್ರೆ ಚೆನ್ನಾಗಿದ್ದೀರಾ, ಅಲ್ಲೆಲ್ಲ ಯೋಗಕ್ಷೇಮ ಚೆನ್ನಾಗಿದೆಯಾ ಅಂತ ವಿಚಾರಿಸ್ತಾಳೆ. ಹ್ಞೂನಮ್ಮ, ಏನು ಸಮಸ್ಯೆ ಇಲ್ಲ, ಎಲ್ಲ ಸಮಸ್ಯೆ ಬಗೆಹರಿತು ಅಂತ ಹೇಳ್ತಾನೆ. ರಂಗನಾಥ್ ಮಾತಾಡ್ಸ್ತಾನೆ ಬೀಗ್ರನ್ನ, ಏನ್ ಬೀಗ್ರೆ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಹೇಳಿದಾಗ, ಹ್ಞೂ ಬೀಗ್ರೆ ಆರಾಮಾಗಿದ್ದೀನಿ ಅಂತಾನೆ. ಇವರಪ್ಪ ಹೇಗಿದ್ದಾರೆ, ಬಿಡುಗಡೆ ಆದ್ರ ಅಂತ ಕೇಳಿದಾಗ, ಏನೋ ಸಮಸ್ಯೆ ಇಲ್ಲ, ಎಲ್ಲ ಸರಿ ಹೋಯ್ತು ಅಂತ ಅಂದಾಗ ಶಾಂತಿ, ಅವರಪ್ಪ ಬಿಡುಗಡೆ ಆದ್ರ ಜೈಲಿಂದ ಅಂತ ಕೇಳ್ತಾಳೆ. ಆಗ ರೋಹಿಣಿ ಗಾಬರಿಯಾಗಿ ಮಾವ ಏನು ಉತ್ತರ ಕೊಡ್ತಾರೋ ಏನೋ ಅಂತ, ಇನ್ನ ಕೇಸ್ ನಡೀತಾ ಇದೆ ಅಲ್ವಾ ಮಾವ ಅಂತ ಹೇಳ್ತಾನೆ. ಆವಾಗ ಹೌದು ಹೌದು ಅಂತ ಹೇಳ್ತಾನೆ ಅವನು. ಆಗ ಶಾಂತಿ ಯಾವಾಗ ಬಿಡುಗಡೆ ಹಾಕ್ತಾರೆ ಅಂತ ಕೇಳಿದಾಗ ಮೇಕೆ ಮಂಜಣ್ಣಂಗೆ ಏನು ಉತ್ತರ ಕೊಡ್ಬೇಕು ಅಂತ ಗೊತ್ತಾಗ್ದೇನೆ ಇನ್ನ ಒಂದ್ ತಿಂಗಳಲ್ಲಿ ಬಿಡುಗಡೆ ಆಗ್ತಾರೆ ಅಂತ. ಹೌದಾ, ತುಂಬಾ ಸಂತೋಷ ಆಯ್ತು ಈ ಮಾತು ಕೇಳಿ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿ ತಂದೆ ಬೇಗ ಬಿಡುಗಡೆ ಆಗ್ಲಿ ಅಂತ ರೋಹಿಣಿ ಹತ್ರ ವ್ರತ ಎಲ್ಲ ಮಾಡಿಸಿದೆ, ಅದ್ರ ಫಲ ಇವಾಗ ಸಿಗ್ತಾ ಇದೆ ಅಂತ ಸಂತೋಷದಿಂದ ಹೇಳ್ತಾಳೆ. ಈ ಕಡೆ ಸೂರ್ಯ ಮೀನಾಗೆ ನಿನ್ನೆ ತಾನೇನೆ ಇವ್ರನ್ನ ಇಲ್ಲೇ ನೋಡಿದೀವಿ, ಇವಾಗ ಹೇಗೆ ದುಬೈಯಿಂದ ಕಾಲ್ ಮಾಡ್ತಾರೆ ಅಂತ ಅವರಿಗೆ ಅನುಮಾನ ಬರುತ್ತೆ. ಆಗ ಮನೋಜ್ ಮತ್ತೆ ಫೋನ್ ಇಸ್ಕೊಂಡು ಮಾತಾಡ್ತಾ ಇರ್ತಾನೆ. ನಿಮ್ಮ ಮಾವ ಕಳಿಸಿರೋ ದುಡ್ಡು ಬಂತೇನಪ್ಪ ಅಂತ ಕೇಳಿದಾಗ ಹ್ಞೂ, ಆ ದುಡ್ಡಲ್ಲೇ ಇವಾಗ ಬಿಸ್ನೆಸ್ ಶುರು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ನಿಮ್ಮ ಮಾವನ ಸಮಸ್ಯೆ ಎಲ್ಲ ಒಂದು ಸ್ವಲ್ಪ ಬಗೆಹರಿದಿದೆ, ನಿಮ್ಮ ಮಾವ ನಿನಗೆ ಇನ್ನೂ ಐದು ಲಕ್ಷ ಹಾಕ್ತಾರೆ ನಿನ್ನ ಅಕೌಂಟಿಗೆ ಅಂತ ಹೇಳಿದಾಗ ಶಾಂತಿ ತುಂಬಾ ಖುಷಿ ಪಡ್ತಾಳೆ. ನೋಡಿ, ರೋಹಿಣಿ ತಂದೆ ಇನ್ನ ಜೈಲಲ್ಲಿದ್ರು ಆ ದುಡ್ಡು ಬರ್ತಾನೆ ಇದೆ ಅಂತ ಖುಷಿಯಿಂದ ಹೇಳ್ತಾಳೆ. ಆಗ ಸೂರ್ಯ ಕೊಡಿ ನಾನ್ ಮಾತಾಡ್ತೀನಿ ಅಂತ ಮಾತಾಡಿ ಎಲ್ಲಿದೆ ಅವಾಗ ಅಂತ ಕೇಳಿದಾಗ ದುಬೈಯಲ್ಲಿದ್ದೀನಿ, ದುಬೈ ಕಾಣ್ತಾ ಇಲ್ವಾ ಹಿಂದ್ಗಡೆ ಅಂತ ಹೇಳ್ತಾನೆ. ಆಗ ಸೂರ್ಯ ದುಬೈಯಲ್ಲಿ ಯಾವ ಪ್ಲೇಸ್ ಅಲ್ಲಿ ಇದ್ದೀರಾ ಅಂತ ಕೇಳ್ತಾ ಇದ್ದೀನಿ, ಯಾವ ಪ್ಲೇಸ್ ಅಂತ ಕೇಳಿದಾಗ ಶ್ರುತಿಗೆ ಕೇಳ್ತಾನೆ ಸೂರ್ಯ, ನಿನಗೆ ದುಬೈಯಲ್ಲಿರೋ ಪ್ಲೇಸಸ್ ಎಲ್ಲ ಗೊತ್ತಾ ಅಂತ ಹೇಳಿದಾಗ ದುಬೈಯಲ್ಲಿ ಅಬುದಾಬಿ, ಶಾರ್ಜಾ ತುಂಬಾ ಸಿಟಿಗಳಿದೆ, ಫೇಮಸ್ ಸಿಟಿಗಳೆಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ ರೋಹಿಣಿ ಮಾವಂಗೆ ನೀವ್ ಯಾವ ಸಿಟಿಲಿದ್ದೀರಾ, ನೀವ್ ಹೇಳಿ ಯಾವ ಏರಿಯಾ ಅಂತ ಕೇಳಿದಾಗ ರೋಹಿಣಿ ಮಾವಂಗೆ ಸಿಟಿ ಹೆಸರು ಹೇಳಕ್ಕಾಗ್ದೇನೆ ಒದ್ದಾಡಿ ನನ್ನ ಫ್ರೆಂಡ್ ಮನೇಲಿದ್ದೀನಿ, ಅಷ್ಟು ಗೊತ್ತಿಲ್ಲ ಇದ್ರ ಬಗ್ಗೆ ಅಂತ ಹೇಳ್ತಾನೆ. ಆಗ ಮೀನಾ ನೀವೇನಾದ್ರೂ ಬೆಂಗಳೂರಿಗೆ ಬಂದಿದ್ರಾ ಅಂತ ಕೇಳುವಾಗ ಇಲ್ಲ ಕಣಮ್ಮ, ಬೆಂಗಳೂರಿಗೆ ಬಂದೇ ಇಲ್ಲ, ನಿಮ್ಮನ್ನ ನೋಡಿ ತುಂಬಾ ದಿನ ಆಯ್ತು, ಯಾವಾಗಾದ್ರೂ ಬರ್ತೀನಿ ಅಂತ ಹೇಳ್ತಾನೆ ಮೇಕೆ ಮಂಜಣ್ಣ. ಆಗ ಮತ್ತೆ ಸೂರ್ಯ ನೀವ್ ಯಾವ ಸಿಟಿಲಿದ್ದೀರಾ ಹೇಳಲೇ ಇಲ್ಲ ಹೇಳಿ ಅಂತ ಮತ್ತೆ ಮತ್ತೆ ಕೇಳ್ತಾನೆ. ಅವಾಗ ರೋಹಿಣಿ ನಮ್ಮ ಮಾವನ್ಗೆ ತುಂಬಾ ಬಿಸಿ ಕೆಲಸ ಇರುತ್ತೆ, ನೀವು ಡಿಸ್ಟರ್ಬ್ ಮಾಡ್ಬಿಡಿ, ಕೊಡಿ ಫೋನ ಅಂತ ಫೋನ್ ಇಸ್ಕೊಂತಾಳೆ. ಮಾವನ್ ಜೊತೆ ಕಂಟಿನ್ಯೂ ಆಗಿ ಮಾತಾಡಿದ್ರೆ ಮತ್ತೆ ಸಿಗಾಕೊಂಡೇ ಸಿಗಾಕೊಂತೀನಿ ಅಂತ ಆಮೇಲೆ ಫೋನ್ ಮಾಡ್ತೀನಿ ಮಾವ ಅಂತ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಮನೋಜ್ ಶೋರೂಮ್ಗೆ ಹೋಗ್ಬೇಕು ಅಂತ ರೂಮ್ಗೆ ಹೋಗಿ ರೆಡಿ ಆಗಕ್ಕೆ ಅಂತ ಹೋಗ್ತಾನೆ. ಈ ಕಡೆ ಸೂರ್ಯನ್ಗೆ ಅವ್ರ ಮಾವ ಕಂಟ್ರಿ ಹೆಸರು ಹೇಳಕ್ಕೇನೆ ಒದ್ದಾಡಿದ್ದು ನೋಡಿ ಇವನಿಗೆ ಡೌಟ್ ಬರುತ್ತೆ. ಈ ಕಡೆ ಮೇಕೆ ಮಂಜಣ್ಣ ನನ್ನ ಮನೆಯಲ್ಲಿ ಗೋಡೆಗೆ ದುಬೈ ಸ್ಕ್ರೀನ್ ಫೋಟೋನ ಹಾಕ್ಬಿಟ್ಟು ನಾನು ದುಬೈಯಲ್ಲೇ ಮಾತಾಡ್ತಾ ಇದ್ದೀನಿ ಅಂತ ಎಲ್ಲರಿಗೂ ನಂಬಿಸಿ ಬಕ್ರ ಮಾಡ್ತಾನೆ. ರೋಹಿಣಿ ಪ್ಲಾನ್ ಮಾಡಿದ ಹಾಗೆ ಎಲ್ಲದನ್ನೂ ನಡೆಯುತ್ತೆ. ಈ ಕಡೆ ಮೀನಾಗೆ ರೋಹಿಣಿ ಮಾವನ್ನ ನೋಡಿರೋದು ಕನ್ಫ್ಯೂಸ್ ಆಗೋ ತರ ಮಾಡ್ತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.